ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬರ್ತಾ ಇದೆ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ. ಸರ್ಕಾರಿ ನೌಕರರಿಗೆ ಇದರಲ್ಲಿ ನ್ಯಾಯ ಆಗಿದೆಯಾ ಅಥವಾ ಅನ್ಯಾಯ ಆಗಿದೆ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಎಲ್ಲ ಸರ್ಕಾರಿ ನೌಕರರು ಇಲ್ಲಿ ಕೇಳ್ತಾ ಇದ್ದಾರೆ. ನಮಗೆ 40ರಿಂದ 45% ಫಿಟ್ಮೆಂಟನ್ನು ಎಕ್ಸ್ಪೆಕ್ಟ್ ಮಾಡಲಾಗ್ತಾ ಇತ್ತು. ರಾಜ್ಯಾಧ್ಯಕ್ಷರು ತಮ್ಮ ಒಂದು ಬೇಡಿಕೆಗಳ ಪಟ್ಟಿಯನ್ನು ಸಲ್ಲಿಸುವಾಗಲೂ ಕೂಡ ಮತ್ತು ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಸ್ಗಳಲ್ಲಿ ಮಿನಿಮಮ್ 40% ಫಿಟ್ಮೆಂಟ್ ಒಂದಿಗೆ 7ನೇ ವೇತನ ಆಯೋಗವನ್ನು ನಾವು ಪಡಿತೀವಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ರು. ಬಟ್ ಇವಾಗ ನೋಡಿದ್ರೆ 27% ಮಾತ್ರ ಇವರು ಪ್ರಪೋಸ್ ಮಾಡಿದ್ದಾರೆ. ಅದರಲ್ಲಿಯೂ ಕೂಡ ಇವಾಗ CM ಸಿದ್ದರಾಮಯ್ಯನವರು ಹೇಳ್ತಾ ಇರುವಂಥದ್ದು, ಇದನ್ನು ಹಣಕಾಸು ಇಲಾಖೆ ಪರಿಶೀಲನೆ ಮಾಡಿ ಒಂದು ಅಂತಿಮವಾಗಿರುವಂಥ ಫಿಟ್ಮೆಂಟನ್ನು ಪ್ರಪೋಸ್ ಮಾಡುತ್ತೆ, ಇದೇ ಒಂದು ಫೈನಲ್ ಕೊಡ್ತಾ ಇರುವಂಥ ಫಿಟ್ಮೆಂಟ್ ಅಂತ ಗ್ಯಾರಂಟಿ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಸೊ ಹಾಗಾದರೆ 40ರಿಂದ 45% ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥ ನಮಗೆ ಸುಮಾರು 25%ವರೆಗೂ ಮಾತ್ರ ಸಿಗಲಿದೆ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಕಾಡ್ತಾ ಇರುವಂಥದ್ದು ರಾಜ್ಯ ಸರ್ಕಾರಿ ನೌಕರರಿಗೆ. ಏನಕ್ಕಂದರೆ ಈ ಒಂದು ಹಣದುಬ್ಬರಕ್ಕೆ ತಕ್ಕಂತೆ ಕನಿಷ್ಠ 40% ಸಿಗಬೇಕಾಗಿತ್ತು. Current AICPI index, All India Consumer Price Index ಅನ್ನು ನೀವು ಗಮನದಲ್ಲಿಟ್ಕೊಂಡ್ರೆ, ದೇಶದಲ್ಲಿ ನಡೀತಾ ಇರುವಂಥ ಹಣದುಬ್ಬರವನ್ನು ಗಮನದಲ್ಲಿಟ್ಕೊಂಡ್ರೆ ಈ ರೀತಿಯಾದಂಥ ಫಿಟ್ಮೆಂಟ್ ತುಂಬಾನೇ ಅವೈಜ್ಞಾನಿಕವಾಗುತ್ತೆ. ಬರೀ 25-26% ಅನ್ನುವಂಥದ್ದು. ಏನಕ್ಕಂದ್ರೆ ವಸ್ತುಗಳ ಬೆಲೆ ಡಬಲ್ ಆಗಿದೆ, ಫಿಟ್ಮೆಂಟ್ ಮಾತ್ರ ಕಡಿಮೆ ಕೊಡ್ತಾ ಇರುವಂಥದ್ದು ನಿಜಕ್ಕೂ ಸರ್ಕಾರಿ ನೌಕರರ ಮೂಗಿಗೆ ತುಪ್ಪ ಸವರುವಂಥ ಒಂದು ಕೆಲಸ ಆಗ್ತಾ ಇದೆ ಅಂತ ತುಂಬ ಸರ್ಕಾರಿ ನೌಕರರು ಇಲ್ಲಿ ತಮ್ಮ ಒಂದು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ 6ನೇ ವೇತನ ಆಯೋಗದ ಟೈಮಲ್ಲಿಯೇ 30% ಫಿಟ್ಮೆಂಟ್ ನೀಡಿರುವಂಥ ಸರ್ಕಾರ ಇವಾಗ ಮತ್ತೆ 7ನೇ ವೇತನ ಆಯೋಗದ ಟೈಮ್ಗೆ ಬರೀ 25%ಗೆ 26%ಗೆ ಬರ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಸರ್ಕಾರಿ ನೌಕರರಿಗೆ ಇಲ್ಲಿ ಅನ್ಯಾಯವಾಗ್ತಿದೆ. ಇದು ನ್ಯಾಯ, ಇದನ್ನು ಒಪ್ಪುತ್ತಾರಾ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಮತ್ತು ಸರ್ಕಾರಿ ನೌಕರರ ಪ್ರತಿಯೊಬ್ಬ ಸಂಘ ಸಚಿವಾಲಯದ ನೌಕರರು ಅಧ್ಯಕ್ಷರುಗಳು ಅಂತ? ಏನಕ್ಕಂದ್ರೆ ಏನು 7ನೇ ವೇತನ ಆಯೋಗ ಅನ್ನೋದು ಕೇಂದ್ರ ಸರ್ಕಾರ 10 ವರ್ಷಗಳ ಹಿಂದೆ ಇಂಪ್ಲಿಮೆಂಟ್ ಮಾಡಿದೆ. ಇಷ್ಟೇ ಇದಕ್ಕಿಂತ ಹೆಚ್ಚಿನ ಒಂದು ಫಿಟ್ಮೆಂಟನ್ನು ಅವ್ರು ನೀಡಿದ್ರು. ಅಕ್ಕಪಕ್ಕದ ರಾಜ್ಯಗಳು 2-3 ವರ್ಷಗಳ ಹಿಂದೆ ಇಂಪ್ಲಿಮೆಂಟ್ ಮಾಡಿವೆ. ನಮ್ಮಲ್ಲಿ ಆಲ್ರೆಡಿ ಲೇಟ್ ಆಗಿರುವಂಥದ್ದು 2 ವರ್ಷ ಲೇಟ್ ಆಗಿದೆ. ಆದರೂ ಕೂಡ ಇಷ್ಟು ಕಡಿಮೆ ಫಿಟ್ಮೆಂಟನ್ನು ನೀಡ್ತಾ ಇರುವಂಥದ್ದು. GDPಯಲ್ಲಿ 3ನೇ ಸ್ಥಾನ, GST ಕಲೆಕ್ಷನಲ್ಲಿ 2ನೇ ಸ್ಥಾನದಲ್ಲಿರುವಂಥ ಕರ್ನಾಟಕದಲ್ಲಿ ಸರ್ಕಾರಿ ನೌಕರರ ವೇತನ ಹೆಚ್ಚಳ ಮಾತ್ರ ಇಷ್ಟು ಆಮೆಗತಿಯಲ್ಲಿ ಸಾಗ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಒಂದು ಸರ್ಕಾರಿ ನೌಕರರ ಮನ ಕಲಕುವಂಥ ಒಂದು ಕಾರ್ಯ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಇದ್ರ ಬಗ್ಗೆ ನಿಮಗೇನು ಅನಿಸ್ತಾ ಇದೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. 40ರಿಂದ 45% ಎಕ್ಸ್ಪೆಕ್ಟೇಷನ್ ನೀಡಲಾಗಿತ್ತು, ಬರೀ 25%ಗೆ ಇದು ಬರ್ತಾ ಇರುವಂಥದ್ದು ಇಲ್ಲಿ ಮುಂದಿನ ದಿನಗಳಲ್ಲಿ ಕಾಣಿಸ್ತಾ ಇದೆ. ಇದೊಂದು ದೊಡ್ಡ ಗ್ಯಾಪ್ ಉಳಿತಾ ಇದೆ. ಇದನ್ನು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆಗಿರುವಂಥ ಷಡಕ್ಷರಿ ಅವರು ಒಪ್ತಾರಾ ಅಥವಾ ಇನ್ನೂ ನೆಗೋಷಿಯೇಷನ್ಸ್ಗಳನ್ನು ಇವರು ಮಾಡಲಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.